ನಿಜವಾಗ್ಲೂ ಅಂದ್ರೆ ಆ, ಕೋಟಿ ಅನ್ನೋ ಒಂದು ಟೀಮ್ ಅಲ್ಲಿ ನಾನೊಬ್ಬ ಮೆಂಬರ್ ಆಗಿರೋ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ. ಆ, ಯಾಕಂದ್ರೆ ಆ, ಈ ಸಿನಿಮಾದಲ್ಲಿ ಮಾಡಿರೋ ನಾನು ನಚ್ಚಿ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ, ಆ ಧನಂಜಯಣ್ಣ ತಮ್ಮನ ಪಾತ್ರ. ಸೊ ನಮ್ದು ಫ್ಯಾಮಿಲಿ ಏನಿದೆ, ಧನಂಜಯಣ್ಣ ಆಗಿರ್ಬೋದು, ತಾರಮ್ಮ, ನಾನು, ಆ, ತನುಜ, ನಾವು ಇನ್ಫ್ಯಾಕ್ಟ್ ನಿಜವಾದ ಲೈಫಲ್ಲಿ ಫ್ಯಾಮಿಲಿ ತರನೇ ಇದೀವಿ. ಆ, ನಾವು ಮಾತಾಡೋದು ಹಾಗೆ ಮಾತಾಡ್ತಾ ಇರ್ತೀವಿ. ಸಿನಿಮಾ ಅಂದ್ರೆ ಶೂಟಿಂಗ್ ಅಲ್ಲಿ ಬ್ರೇಕ್ ಸಿಕ್ಕಾಗ ಅಷ್ಟೇ ಆ, ತಾರಮ್ಮನ್ ಕ್ಯಾರವನ್ ಅಲ್ಲಿ ಕೂತಿರ್ತೀವಿ, ಇಲ್ಲ ಧನಂಜಯಣ್ಣನ ಕ್ಯಾರವನ್ ಅಲ್ಲಿ ಕೂತಿರ್ತೀವಿ, ಅಷ್ಟು ಕೂತು ಹರಟೆ ಮಾಡ್ತಾ ಇರ್ತೀವಿ. ಆ, ಅಂದ್ರೆ ಆ, ಇಡೀ ಟೀಮ್ ಜೊತೆ ನಾನು ವರ್ಕ್ ಮಾಡಿದ್ದು ನನಗೆ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ತು ಅಂತ ಹೇಳ್ಬೋದು. ಆ, ನಮ್ಮ ಮೋಕ್ಷ ಅವರಾಗಿರ್ಬೋದು, ಅಭಿಷೇಕ್ ಅಣ್ಣ, ಆ, ಆಕಾಶ್ ಅವರು, ಆಮೇಲೆ ರಮೇಶ್ ಸರ್. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಸರ್ ಜೊತೆ ವರ್ಕ್ ಮಾಡಿದ್ದು. ಕ್ಲೈಮ್ಯಾಕ್ಸ್ ಅಲ್ಲಿ ಅಷ್ಟೇ ನಾನು ಆ, ಬಂದಿದ್ದೆ ಸರ್ ಜೊತೆ. ಅಂಡ್ ಮೇಜರ್ thanks ನಮ್ಮ ಪರಮೇಶ್ವರ್ ಸರ್ಗೆ, ಪರಮ್ ಸರ್ಗೆ ಹೇಳ್ಬೇಕು. Thank you sir, thank you so much. ಅಂದ್ರೆ ನಚ್ಚಿ ಅನ್ನೋದು ಒಂದು ಸಣ್ಣ ಪಾತ್ರ ಆಗಿರ್ಬೋದು, ಬಟ್ ಕೆಲವು ಒಂದು ಎರಡು ಸೀನ್ಸ್ಗಳಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡುವಂತ ಒಂದು ರೋಲ್ ಇದೆ. ಆ, ಅದನ್ನ ನಂಬಿರೋದಕ್ಕೆ thank you sir. And ಈ ತರದ ಒಂದು ದೊಡ್ಡ ಟೀಮ್ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋದು, ಅಂದ್ರೆ ಒಂದು ದೊಡ್ಡ ಟೀಮ್, ದೊಡ್ಡ ಪ್ರೊಡಕ್ಷನ್ ಅಂತ. ಸರ್ ನನಗೆ ಆಕ್ಚುಲಿ ಸಿನಿಮಾ ಎಲ್ಲ ಮುಗಿದ್ಮೇಲೆ ಒಂದ್ಸರಿ ಫೋನ್ ಮಾಡಿದ್ರು, ಆ, ಪೃಥ್ವಿ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಪ್ರಮೋಷನ್ ಎಲ್ಲ ಅಷ್ಟೇ ಚೆನ್ನಾಗಿ ಮಾಡೋಣ ಆ, ಅಂತ ಹೇಳಿ. ಆಮೇಲೆ ಲಾಸ್ಟಿಗೆ ಒಂದು ಮಾತು ಹೇಳಿದ್ರು, ನಾವೆಲ್ಲ ನಿಮ್ಗೆ ಚೆನ್ನಾಗಿ ನೋಡ್ಕೊಂಡಿದೀವಲ್ಲ ಅಂತ. ಸರ್, ಚೆನ್ನಾಗಿಲ್ಲ, ಲಕ್ಸುರಿಯಸ್ ಆಗಿ ನೋಡ್ಕೊಂಡಿದ್ದೀರಾ sir, thank you so much. ಅಂದ್ರೆ ಆ, ಇಡೀ ಟೀಮ್ ಕೋಟಿ ಅನ್ನೋ ಒಂದು ಚಿತ್ರ, ಆಮೇಲೆ ಮೊನ್ನೆ ರೀಸೆಂಟ್ ಆಗಿ ಕಲರ್ಸ್ ಕನ್ನಡದಲ್ಲಿ ಕೂಡ ನಮಗೆ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು ಸರ್. ಮೇ ಬಿ ನಾನು ಒಂದಿಷ್ಟು ಸಣ್ಣ ಪುಟ್ಟ ಸಿನಿಮಾ ಮಾಡಿ ಆ ವೇದಿಕೆ ಕಲರ್ಸ್ ಕನ್ನಡದಲ್ಲಿ ಪರ್ಫಾರ್ಮ್ ಮಾಡಕ್ ಒಂದು ಐದಾರು ವರ್ಷ ಆಗ್ತಿತ್ತೇನೋ, ಆ ಟೈಮ್ ನ ಕಟ್ ಡೌನ್ ಮಾಡೋದಕ್ಕೆ thank you sir, thank you so much.
ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರಿ ನೀವು.
ಎಲ್ಲ I think ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ರೆ. ಆಕ್ಚುಲಿ ತುಂಬಾ ನರ್ವಸ್ ಆಗಿದ್ದೀನಿ ಅಂಡ್ ಆಲ್ಸೋ ತುಂಬಾ ಎಕ್ಸೈಟೆಡ್ ಆಗೂ ಇದ್ದೀನಿ.
ನರ್ವಸ್ ಆಗಿ ಇಷ್ಟೊಂದು ಮಾತಾಡ್ತಾ ಇದ್ದೀರಾ.
So yes, thank you so much for the opportunity also, sir.